ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಒಂದು ರೀತಿಯ ಆತಂಕದ ವಾತಾವರಣವು ನಿರ್ಮಾಣ ಆಗಿದೆ. ಯಾವ್ಯಾವಾಗ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತಾ ಆ ಎಲ್ಲ ಸಂದರ್ಭದಲ್ಲಿ ಆತಂಕವಾದ ತಾಂಡವವಾಡ್ತದೆ. ಕಾಂಗ್ರೆಸ್ ಬಹುಮತ ಬಂದು ಮೆರವಣಿಗೆಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಆ ಮೆರವಣಿಗೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಗಳನ್ನು ಕೇಳಿತು. ಮಾರ್ಗದಲ್ಲಿ ಮೊಳಗಿರ್ತಕ್ಕಂತಹ ಪಾಕಿಸ್ತಾನ್ ಜಿಂದಾಬಾದ್ ರಾಜ್ಯಸಭೆ ಸದಸ್ಯರ ಆಯ್ಕೆಯ ಸಂದರ್ಭದಲ್ಲಿ ವಿಧಾನಸೌಧದ ಒಳಗೂ ಮೊಳಗಿತ್ತು. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ದೇಶ ವಿರೋಧಿ ಹೇಳಿಕೆಯನ್ನು ಕೊಟ್ಟವರ ಬಂಧನ ಮಾಡಬೇಕು ಅಂತ ಹೇಳಿದಾಗ ಬಂಧನ ಮಾಡಿಲ್ಲ ಕಾಂಗ್ರೆಸ್ ಸರ್ಕಾರ. ಇದರ ಪರಿಣಾಮ ಇವತ್ತು ಅತಿ ಹೆಚ್ಚು ಹಿಂದೂಗಳ ಮೇಲೆ ಹತ್ಯೆ ಮತ್ತು ಹಲ್ಲೆಗಳು ಪ್ರಾರಂಭ ಆಗಿದ್ದಾವೆ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಪಾರ್ಟಿಯ ಮಹಾನಗರ ಪಾಲಿಕೆ ಸದಸ್ಯರ ಪುತ್ರಿಯ ಹತ್ಯೆ ನಡೆದಿದೆ. ಇವತ್ತು ನೇಹಾ ಅನ್ನತಕ್ಕಂಥ ಹುಡುಗಿಯ ಹತ್ಯೆ ನಡೆದ್ರೆ ಆ ಹತ್ಯೆಯ ಹಿನ್ನೆಲೆಯನ್ನ ತನಿಖೆ ಮಾಡುವುದಕ್ಕಿಂತ ಮುಂಚೆ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಹಗುರವಾಗಿರ್ತಕ್ಕಂಥ ಹೇಳಿಕೆಗಳನ್ನು ಕೊಡ್ತಾರೆ. ಇದು ಸಿದ್ದರಾಮಯ್ಯನ ಇವತ್ತು ನಿನ್ನೆಯ ಶೈಲಿ ಅಲ್ಲ. ಹಿಂದೆ ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆದಾಗ ಡಿ ಕೆ ಶಿವಕುಮಾರ್ ಇದೇ ರೀತಿ ಹೇಳಿಕೆಯನ್ನು ಕೊಟ್ಟಿದ್ರು. ಆನಂತರ ತನಿಖೆಯಲ್ಲಿ ಅದು ಉಗ್ರಗಾಮಿ ಸಂಘಟನೆಯ ಜೊತೆಗೆ ಲಿಂಕ್ ಇದೆ ಅಂತ ಹೇಳಿದಾಗ ಅದನ್ನು ವಿಷಯಾಂತರ ಮಾಡ್ತಕ್ಕಂಥ ಕೆಲಸವನ್ನು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಮಾಡಿದರು. ಆವತ್ತು ಡಿ ಜಿ ಪಿ ಅವರು ಕುಕ್ಕರ್ ಬಾಂಬ್ ಪ್ರಕರಣದ ಭಯೋತ್ಪಾದನಾ ಕೃತ್ಯ ಅಂತ ಹೇಳಿದಾಗ ಡಿ ಕೆ ಶಿವಕುಮಾರ್ ಅವರು ಅವರನ್ನೂ ತರಾಟೆಗೆ ತಗೊಂಡಿದ್ರು. ಹೀಗೆ ನಿರಂತರವಾಗಿ ಈ ಕೃತ್ಯಗಳ ಹಿಂದೆ ಇರತಕ್ಕಂಥ ತನಿಖೆಯನ್ನು ಮಾಡುವ ಬದಲು ದಾರಿ ತಪ್ಪಿಸುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತದೆ, ಮತ ಬ್ಯಾಂಕಿನ ಆಶೆಗೋಸ್ಕರ, ತುಷ್ಟೀಕರಣದ ನೀತಿ. ಉದಾಹರಣೆಗೆ D J Halli, K G Halli ಪ್ರಕರಣಗಳು ನಡೆದಾಗ ಕಾಂಗ್ರೆಸ್ ತನಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿತ್ತು.
ಮೊನ್ನೆ ರಾಮೇಶ್ವರಂ ಕೆಫೆ ಅಲ್ಲಿ ಬಾಂಬು ಸ್ಫೋಟ ಆದಾಗಲೂ ಇದನ್ನು ತಿರುಚುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡಿತ್ತು. ಉದಾಹರಣೆಗೆ ಅಖಂಡ ಶ್ರೀನಿವಾಸ್ ಮೂರ್ತಿ ಕಾಂಗ್ರೆಸ್ನ ಶಾಸಕರಾಗಿದ್ದರು. ಅವ್ರ ಮನೆಗೆ ಬೆಂಕಿ ಹಚ್ಚುವಂಥ ಕಾರ್ಯಗಳು ನಡೆದಾಗಲೂ ಕಾಂಗ್ರೆಸ್ಸಿನ ಯಾವ ನಾಯಕನೂ ಅವ್ರ ಮನೆಗೆ ಹೋಗಿಲ್ಲ. ಆಗಲೂ ನಾನು ರಾಜ್ಯಾಧ್ಯಕ್ಷ ಹೋಗಿದ್ದೆ, ನಾನು ಡಿ ಜೆ ಹಳ್ಳಿ ಹೋಗಿದ್ದೆ, ಕೆ ಜೆ ಹಳ್ಳಿ ಹೋಗಿದ್ದೆ, ಅಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿ ಮನೆಗೆ ಹೋಗಿದ್ದೆ, ಭೇಟಿಯನ್ನು ಮಾಡಿದ್ವು. ಇವತ್ತು ನಿನ್ನೆ ನೇಹಾ ಹತ್ಯೆ ಆಗಿದೆ, ಆ ತನಿಖೆಯನ್ನು ಮಾಡಬೇಕು. ಮುಖ್ಯಮಂತ್ರಿಗಳು ಹೋಗಿ ಅವ್ರದೇ ಕಾರ್ಪೊರೇಟರ್ ಮಗಳು, ಆದರೆ ಅವರನ್ನು ಸಾಂತ್ವನ ಹೇಳುವಂತಹ, ಅವರಿಗೆ ಧೈರ್ಯ ತುಂಬುವಂಥ ಯಾವ ಕೆಲಸವನ್ನು ಈ ಸರ್ಕಾರ, ಮುಖ್ಯಮಂತ್ರಿಗಳು ಮಾಡಿಲ್ಲ. ಕಾಂಗ್ರೆಸ್ನ ಯಾವ ನಾಯಕನೂ ಹೋಗಿಲ್ಲ. ಇವತ್ತು ಈ ತನಿ ಘಟನೆಯನ್ನು ಸಿ ಬಿ I ತನಿಖೆ ಕೊಡಬೇಕು ಅಂತ ಹೇಳುವಂಥ ಒತ್ತಾಯವನ್ನು ನಾವು ಮಾಡ್ತೀವಿ. ಯಾವ್ಯಾವ ಕಾಂಗ್ರೆಸ್ ಆಡಳಿತಕ್ಕೆ ಬರ್ತಾ ಈ ರೀತಿಯ ಘಟನೆಗಳು ಜಾಸ್ತಿ ಆಗುತ್ತೆ. ನಿರಂತರವಾಗಿರ್ತಕ್ಕಂಥ ಒಂದು ಒಂದು ವರ್ಷದ ಘಟನೆಗಳು, ಹತ್ತಾರು ಘಟನೆಗಳು, ಬೆಳಗಾಂನಲ್ಲಿ ಸ್ವಾಮೀಜಿಯವರ ಹತ್ಯೆ ಇರ್ಬೋದು, ಬೇರೆ ಬೇರೆ ಘಟನೆಗಳು ನಡೆದಿದ್ದಾವೆ. ಇದ್ಯಾವುದನ್ನು ಪೂರ್ಣ ತನಿಖೆಯನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಶಿವಮೊಗ್ಗದಲ್ಲಿ ಹರ್ಷ ಹತ್ಯೆ ಆಯಿತು, ಮಂಗಳೂರಿನಲ್ಲಿ ಪ್ರವೀಣ್ ನೆಟ್ಟಾರ್ ಹತ್ಯೆ ಆಯಿತು. ತತ್ಕ್ಷಣ ನಮ್ಮ ಸರ್ಕಾರದಿಂದ ಅವ್ರ ಮನೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇವತ್ತು ನೇಹಾ ಕುಟುಂಬಕ್ಕೂ ಪರಿಹಾರಗಳನ್ನು ಕೊಡಬೇಕು.